ಜೈ ಕಿಸಾನ್! ರೈತ ಸಂಘಕ್ಕೆ, ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ? ನ್ಯಾಯ ಸಿಗುವವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ನ್ಯಾಯ ಸಿಗುವವರೆಗೆ ಹೋರಾಟ. ಭಾರತ್ ಮಾತಾಕ್ಕೆ! ವಾಸುದೇವ ಮೇಟಿಯವರಿಗೆ, ರಾಜ್ಯಾಧ್ಯಕ್ಷರಾದ ವಾಸುದೇವ ಮೇಟಿಯವರಿಗೆ ಬೇಕೇ ಬೇಕು. ಸರ್ಕಾರ ಒಂದೇ ಸರ್ಕಾರ, ಇವರಪ್ಪಂದೇ ಸರ್ಕಾರ. ಸರ್ಕಾರ ಒಂದೇ ಸರ್ಕಾರ, ಇವರಪ್ಪಂದೇ ಸರ್ಕಾರ. ಸರ್ಕಾರ ಒಂದೇ ಸರ್ಕಾರ, ಇವರಪ್ಪಂದೇ ಸರ್ಕಾರ. ಬೇಕೇ ಬೇಕು, ಬೇಕು. ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ.
ಈ ದಿನ ಬೃಹತ್ ಮಟ್ಟದಲ್ಲಿ ನಾವೆಲ್ಲ ರೈತರು, ರೈತ ಮುಖಂಡರು, ಹಸಿರು ಸೇನೆಯಿಂದ ಬೃಹತ್ ಮಟ್ಟದಲ್ಲಿ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಕರ್ನಾಟಕ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ಮತ್ತು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ, ಕೃಷಿ ಕೃಷಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಚಲುವರಾಯಸ್ವಾಮಿ ಅವರಿಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ? ಮನವಿ, ಬೇಡಿಕೆ, ಎಚ್ಚರಿಕೆ ಹೇಳಿ ಸರ್, ನಮ್ಮ ಸಮಸ್ಯೆ ಹೇಳಿ.
ಸರ್, ತಮಗೆಲ್ಲ ತಿಳಿದ ಹಾಗೆ ಪ್ರಸ್ತುತ ಸಮಯದಲ್ಲಿ ರಾಜ್ಯಾದ್ಯಂತ ರಸಗೊಬ್ಬರದ ಕೊರತೆ ಆಗ್ತದೆ. ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ನಮ್ಮ ಏನು ಜಮೀನು ಇರುತ್ತೆ, ಬಿತ್ತೋ ಜಮೀನು, ನಮ್ಮ ಕೃಷಿ ಜಮೀನು ಹೆಚ್ಚಿಗಿರುತ್ತೆ. ಅಲ್ಲಿ ಈ ಬಾರಿ ಸತತ ಏನು ಮಳೆ ಏನಾಗುತ್ತದೆ, ಹೆಚ್ಚಿನ ಮಳೆ ಆಗಿದ್ರಿಂದ ಯೂರಿಯಾ ಗೊಬ್ಬರದ ಕೊರತೆ ಸಾಕಷ್ಟು ಕೊರತೆ ಆಗ್ತದೆ. ಆ ಒಂದು ಉದ್ದೇಶದಿಂದ ಜಿಲ್ಲಾದ್ಯಂತ ತಾಲೂಕಾದ್ಯಂತ ನಾವು ಹೋರಾಟ ಮಾಡಿದೀವಿ. ಆದ್ರೂ ಕೂಡ ಕೃಷಿ ಅಧಿಕಾರಿಗಳು ನಮ್ಮ ರೈತರಿಗೆ ರಸಗೊಬ್ಬರವನ್ನು ಕೊಡುವಲ್ಲಿ ವಿಫಲರಾಗಿದ್ದಾರೆ. ಅದರ ನೇರ ಹೊಣೆ ಈಗ ಪ್ರಸ್ತುತ ಸಮಯದಲ್ಲಿ ರಾಜ್ಯ ಸರ್ಕಾರ ನೇರ ಹೊಣೆಯನ್ನು ಹೊರಬೇಕು. ಆ ರೈತರಿಗೆ ಏನು ಬೇಡಿಕೆ ಇದೆ, ಆ ರಸಗೊಬ್ಬರದ ಬೇಡಿಕೆಯನ್ನು ಪೂರೈಸಬೇಕು. ಇಲ್ಲ ಅಂದ್ರೆ ಈಗೇನು ರಾಜ್ಯಾದ್ಯಂತ ಸಾಕಷ್ಟು ರೈತರು ಏನು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಈಗಿನ ಕಾಲದಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಎರಡರಿಂದಲೂ ಕೂಡ ರೈತರು ಬಳಲ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಅನಾಹುತಗಳು, ಆತ್ಮಹತ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ. ಅದನ್ನು ನಿಲ್ಲಿಸಬೇಕಾದರೆ ಈ ಸರ್ಕಾರ ಕಟ್ಟುನಿಟ್ಟಾದ ನಿರ್ಧಾರ ತಗೋಬೇಕು, ಕೃಷಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಬೇಕು. ಮತ್ತು ಆಗ್ರೋಗಳಿಗೆ ಏನು ಆಗ್ರೋ ವ್ಯಾಪಾರಿಗಳಿದ್ದಾರೆ ಅವರ ಏನು ಬೇಕಾಬಿಟ್ಟಿ ರೇಟ್ಗಳನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ಒಂದು ಕೃತಕ ಅಭಾವ ಏನು ಇದ್ರದ್ದು ಗೊಬ್ಬರ ರಸಗೊಬ್ಬರದ ಕೃತಕ ಅಭಾವವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾವ ರೀತಿ ಕೊರೋನಾದಲ್ಲಿ ಏನು ಕೃತಕ ಔಷಧಿಗಳ ಅಭಾವ ಸೃಷ್ಟಿ ಆಯಿತು, ಅದೇ ರೀತಿ ಈಗ ರೈತರ ಏನು ಕೃತಕ ರಸಗೊಬ್ಬರದ ಅಭಾವವನ್ನು ಸೃಷ್ಟಿ ಮಾಡಿ ಬೇಕಾಬಿಟ್ಟಿ ರೇಟನ್ನು ಒಂದು ಬೆಲೆಯನ್ನು ಮಾರಿ ರೈತರ ಒಂದು ಕಷ್ಟಕ್ಕೆ ಇದು ಮಾಡ್ತಾ ಇದೆ. ಇದಕ್ಕೆ ಕಡಿವಾಣ ಆಗ್ಬೇಕು, ನೇರವಾದ ಹೊಣೆ ಈ ರಾಜ್ಯ ಸರ್ಕಾರ ಹೊರಬೇಕು. ಇಲ್ಲ ಅಂದ್ರೆ ಪ್ರತಿಯೊಂದು ಜಿಲ್ಲೆಯಲ್ಲಿ ತಾಲೂಕಲ್ಲಿ ಉಗ್ರವಾದ ಪ್ರತಿಭಟನೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವು ಮಾಡಲಿಕ್ಕೆ ತಯಾರಾಗಿದ್ದೀವಿ.
ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ಮಾನ್ಯ ಕೃಷಿ ಸಚಿವರು ಚಲುವರಾಯಸ್ವಾಮಿ ಅವರು ಪ್ರತಿ ಒಂದು ಸಲಿನೂ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ರಸಗೊಬ್ಬರ ಕೊರತೆ ಇಲ್ಲ, ಆ ರೈತರಿಗೆ ಏನಿದೆ ಫೆಸಿಲಿಟೀಸ್ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಬಂದು ಭರವಸೆ ಕೊಟ್ಟರೆ ಸರ್, ಅದ್ರ ಬಗ್ಗೆ ತಾವೇನು ಇಷ್ಟಪಡ್ತೀರಾ?
ಸರ್, ಸತತವಾಗಿ ನಾಲ್ಕರಿಂದ ಐದನೇ ಅಧಿವೇಶನ ಆಯ್ತು. ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಸತತವಾಗಿ ಮನವಿ ಕೊಡ್ತಾ ಇದೀವಿ. ಆ ಮನವಿನ ತಗೊಂಡು ಹೋಗಿ ಡಸ್ಟ್ಬಿನ್ ಹಾಕ್ತಾರೋ ಇಲ್ಲ ಅದನ್ನ ಆ, ಅದಕ್ಕೆ ಪ್ರಾಮುಖ್ಯತೆ ಕೊಡ್ತಾರೋ ನಮಗೆ ತಿಳಿದಿಲ್ಲ. ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯ ರೈತರಿಗೆ ಸಹಾಯವಾಗುವಂತ ಕೆಲಸ ಈ ರಾ- ರಾಜ್ಯ ರೈತ ಸಂಘ, ಈ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ. ಈ ಒಂದು ನಿಟ್ಟಿನಲ್ಲಿ ಈ ಪ್ರತಿ ಒಂದು ಆ, ನಿಟ್ಟಿನಲ್ಲೂ ಕೂಡ ರೈತ ಸಂಘ ಪ್ರತಿಭಟನೆ ಹಮ್ಮಿಕೊಂಡಿದೆ, ಮಾಡ್ಕೊತಾ ಬಂದಿದೆ. ಆದ್ರೆ ಸರ್ಕಾರ ಇದು ಕಿವಿ ಕೊಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕನಾದ ಏನು ಮ, ಅದನ್ನ ಭರಿಸುವಂತ ಕೆಲಸ ಈ ಸರ್ಕಾರ ಮಾಡ್ಬೇಕಾಗ್ತದೆ. ಇಲ್ಲ ಅಂತಂದ್ರೆ ಅದಕ್ಕೆ ತಕ್ಕವಾದಂತ ಉತ್ತರ ನಾವು ರೈತ ಸಂಘದವರು ನಾವು ಕೊಡ್ತೀವಿ. ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಿನಲ್ಲಿ ಈ ರಾ- ರಾ- ರೈತರ ವಿರುದ್ಧವಾದಂತ ಸರ್ಕಾರಕ್ಕೆ ನಾವು ಪ್ರತಿಭಟನೆ ಮೂಲಕ ಉತ್ತರ ಕೊಡ್ತೀವಿ.
ಅನ್ನವನ್ನ ಕೊಡ್ತಕ್ಕಂಥ ರೈತನ ಕಣ್ಣೀರನ್ನ ಒರೆಸದೆ ಹೋದ್ರೆ ಯಾವುದೇ ಸರ್ಕಾರವೂ ಕೂಡ ಬದುಕುಳಿಯೋದಕ್ಕೆ ಕಷ್ಟ ಆಗ್ತದೆ. ರೈತರ ಕಷ್ಟಕ್ಕೆ ಸ್ಪಂದನೆ ಮಾಡದೆ ಹೋದ್ರೆ ಯಾವುದೇ ಕಾರಣಕ್ಕೂ ಭಗವಂತನ ಮೇಲೆ ಮೆಚ್ಚೋದಕ್ಕೆ ಸಾಧ್ಯ ಇಲ್ಲ ಸಿದ್ದರಾಮಯ್ಯನವರೇ. ನಾವು ಇವತ್ತು ನಿನ್ನೆ ದಿನ ನಾವು ಪಕ್ಷದ ಮುಖಂಡರು ಚರ್ಚೆ ಮಾಡಿದ್ದೇವೆ.
ಸಮಸ್ಯೆ ಬೇಡಿಕೆ ಬಗ್ಗೆ ಸರ್ಕಾರ
ಸರ್, ಸರ್ಕಾರದ ಪರವಾಗಿ ಕೃಷಿ ಸಚಿವರು ಇಲ್ಲಿ ಬಂದು ರೈತರಿಗೆ ರಸಗೊಬ್ಬರದ ಕೊರತೆ ಇಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ, ಹೌದಾ?
ಹೌದು.
ನೀವು ಮೀಡಿಯಾದವರಾಗ್ಲಿ, ನಾವು ರೈತರಾಗ್ಲಿ, ಪ್ರತಿಯೊಂದು ಗೊಬ್ಬರದ ಅಂಗಡಿಗಳಿಗೆ ಹೋದಾಗ ಅವ್ರು ಏನ್ ಹೇಳ್ತಾ ಇದ್ದಾರೆ? ಸ್ಟಾಕ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರು ಸ್ಟಾಕ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಸ್ಟಾಕ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ? ಅವ್ರಿಗೆ ಬೇಕಾದವ್ರಿಗೆ ತಮಗ್ ಬೇಕಾದ ರೇಟಲ್ಲಿ ಗೊಬ್ಬರ ಕೊಡ್ತಾ ಇದ್ದಾರೆ ಸರ್. ಇದನ್ನ ಗೌರ್ಮೆಂಟ್ ನವರು, ಸರ್ಕಾರ ತಮ್ದಿದೆ, ಕೃಷಿ ಸಚಿವರಿದ್ದಾರೆ, ಇದನ್ನ ತಾವು ಪರಿಶೀಲಿಸಬೇಕು. ರೈತರಿಗೆ ರೈತರಿಗೆ ಗೊಬ್ಬರದ ಅಭಾವ ಇದೆ ಇದ್ದದ ಕಾರಣನೇ ನಾವು ಇಲ್ಲಿ ಹೋರಾಟ ಮಾಡ್ತಾ ಇದೀವಲ್ಲ. ರೈತರಿಗೆ ರಸಗೊಬ್ಬರದ ಅಭಾವ ಇಲ್ಲ ಅಂದ್ರ ನಾವು ಸುಮ್ ಸುಮ್ನೆ ಹೋರಾಟ ಮಾಡಕ್ ನಮ್ಗೆ ಏನಿದಾಗ್ಯದ? ಹಳ್ಳಿನಿಂದ ಹಳ್ಳಿನಿಂದ ಬೆಂಗಳೂರು ತರ ಬಂದು ರೈತರು ಹೋರಾಟ ಮಾಡ್ತಾರಂದ್ರ ಅದ್ರ ಸಮಸ್ಯೆ ಏನೋ ಆದ ಅಂತ ಕೃಷಿ ಸಚಿವರಿಗೆ ಅರ್ಥ ಆಗ್ಬೇಕಲ್ಲ. ಅವ್ರು ಇನ್ನಾದ್ರೂ ತಮ್ಮ ಬೆನ್ನು ತಾವೇ ತಟ್ಕೊಳಕತ್ತಾರ. ಗೊಬ್ಬರದ ಅಭಾವ ಇಲ್ಲ, ಗೊಬ್ಬರ ಕರ್ನಾಟಕ ಸರ್ಕಾರಕ್ಕೆ ನಾವು ಗೊಬ್ಬರ ಸಮರ್ಪಕ ಸಮರ್ಪಕವಾಗಿ ರೈತರಿಗೆ ಹಂಚ್ತಾ ಇದೀವಿ ಅಂತ ಹೇಳ್ತಾ ಇದಾರೆ. ಹಂಚ್ತಾ ಇದಾರಲ್ಲ ರೈತರಿಗೆ ರಸಗೊಬ್ಬರ. ಮೊನ್ನೆ ಕೇರಳಕ್ಕೆ ಒಂದ್ ಲೋಡ್ ಕಳ್ಸಿದ್ರು. ನಮ್ ಕರ್ನಾಟಕದಾಗೆ ಇಷ್ಟು ರಸಗೊಬ್ಬರ ಅಭಾವ ಇರೋದ್ರಿಂದ ನಮ್ ಕರ್ನಾಟಕ ರೈತರಿಗೆ ಒದ್ ಒದಗಿಸೋದ್ ಬಿಟ್ಟು, ಅವರು ರೈತರೇ, ಬಟ್ ದೇಶಾದ್ಯಂತ ಗೊಬ್ಬರದ ಕೊರತೆ ಇದೆ, ಅದನ್ನ ಮುಚ್ಚಾಕ್ತಾ ಇದ್ದಾರೆ ಅವರು ಕೃಷಿ ಸಚಿವರು.
ಆಯ್ತು ಆಯ್ತು, ನೀವು ರೈತರು ಈ ಸಮಸ್ಯೆನ ಹೇಗ್ ಬಗೆಹರಿಸ್ಬೋದು ಹೇಳೋಣ, ನಿಮ್ಮ ನಾಲೆಡ್ಜ್, ನಿಮ್ಮ ಅನುಭವದಲ್ಲಿ.
ಆ ಒಪ್ಕೊಳ್ತಾ ಇಲ್ಲ ಅವರು.
ಕೃಷಿ ಸಚಿವರು ಇದಕ್ಕೆ ತಮ್ಮದೇ ಆದಂತ ಒಂದು ರೊಟೇಷನ್ ಇದೆ. ಎ ಡಿ ಅವರು ಇದ್ದಾರೆ, ಜೆ ಡಿ ಅವರು ಇದ್ದಾರೆ. ಅವ್ರ ಮುಖಾಂತರ ಎಲ್ಲ ಆಗ್ರೋಗಳು ಲೈಸೆನ್ಸ್ ಇದೆ. ಎಲ್ಲ ಆಗ್ರೋ ಫರ್ಟಿಲೈಸರ್ ಫರ್ಟಿಲೈಸರ್ ಲೈಸೆನ್ಸ್ ಕೊಟ್ಟಿರ್ತಾರೆ. ಎಷ್ಟು ಆಗ್ರೋಗಳಿಗೆ ಫರ್ಟಿಲೈಸರ್ ಲೈಸೆನ್ಸ್ ಕೊಟ್ಟಿದ್ದಾರೆ, ಎಷ್ಟು ಬಿಡಿ ಮುಖಾಂತರ ಅಮೌಂಟ್ ಬಂದಿದೆ, ಎಷ್ಟು ರಸಗೊಬ್ಬರ ನಾವು ಯಾವ ತಾಲೂಕಿಗೆ ಎಷ್ಟು ರಸಗೊಬ್ಬರ ಕಳಿಸಿದೀವಿ ಅನ್ನೋ ರಿಪೋರ್ಟ್ ಅವ್ರ ಹತ್ರ ಇರುತ್ತೆ. ಅವರು ಸಮರ್ಪಕವಾಗಿ ರೈತರಿಗೆ ಹಂಚುವಂತ ಕೆಲಸವನ್ನು ಅಧಿಕಾರಿಗಳು ಮಾಡಬೇಕು.
ಜಿಲ್ಲಾದ್ಯಂತ ಜಾಯಿಂಟ್ ಡೈರೆಕ್ಟರ್ ನೇತೃತ್ವದಲ್ಲಿ, ಜೆ ಡಿ ಅವರ ನೇತೃತ್ವದಲ್ಲಿ ಪ್ರತಿ ತಾಲೂಕಿಗೆ ನಾಲ್ಕು ಗುಂಪುಗಳನ್ನಾಗಿ ಆಯ್ಕೆ ಮಾಡಿದೆ ಸರ್ಕಾರ. ಅಧಿಕಾರಿಗಳು ನಾಲ್ಕು ಗುಂಪುಗಳಾಗಿ ತಾಲೂಕಾದ್ಯಂತ ಓಡಾಡಬೇಕು ಮತ್ತು ಎಲ್ಲಾ ಆಗ್ರೋಗಳಿಗೆ ಭೇಟಿ ಕೊಟ್ಟು ಅಲ್ಲಿರುವಂತ ಸ್ಟಾಕ್ ಅನ್ನ ಮತ್ತು ದರದ ಏನು ರೇಟ್ ಅನ್ನು ಬರೆದಿರ್ತಾರೆ ಅದನ್ನ ಚೆಕ್ ಮಾಡಬೇಕು ಮತ್ತು ರೈತರಿಗೆ ಸಮರ್ಪಕವಾಗಿ ಸಿಗ್ತಾ ಇದೆ ಇಲ್ಲೋ ಮತ್ತು ಅಲ್ಲಿರುವಂತ ಸ್ಥಳೀಯ ರೈತರ ಬಗ್ಗೆ ಕೇಳ್ಕೊಂಡು ಅವರನ್ನ ಫೀಡ್ಬ್ಯಾಕ್ ತಗೋಬೇಕು ಅಂತ ನಾಲ್ಕು ತಂಡಗಳನ್ನು ಮಾಡಿದ್ದಾರೆ. ಆಲ್ರೆಡಿ ಸರ್ಕಾರದಿಂದ ತಿರುಗಾಡ್ತಾನೆ ಇದ್ದಾರೆ. ಆದ್ರೆ ನಮಗಿರೋ ಗುಮಾನಿ ಏನಂತಂದ್ರೆ, ಇದೇ ಅಧಿಕಾರಿಗಳು ಮತ್ತು ಏನು ಕೃಷಿ ಆಗ್ರೋ ಕೇಂದ್ರಗಳಿದಾವೆ, ಅವು ತಮಗೆ ಬೇಕಾದಂತ ದರವನ್ನು ಕೊಡೋದಕ್ಕೋಸ್ಕರ ಅವರಾಗಿ ಅವರವರೇ ಶಾಮೀಲಾಗಿ ರೈತರಿಗೆ ಹೊರೆಯನ್ನು ಹೊರ್ತಾ ಇದ್ದಾರೆ ಅನ್ನೋ ಗುಮಾನಿ ನಮ್ಮಲ್ಲಿದೆ. ಅದಕ್ಕೋಸ್ಕರ ಅವರಿಬ್ಬರ ವಿರುದ್ಧ ನಾವು ನಾವು ತಾಲೂಕು ಮಟ್ಟದಲ್ಲಿ ಹೋರಾಟ ಶುರು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟಗಳನ್ನು ನಾವು ಕೈಗೊಳ್ತೇವೆ.